ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಕೆಲವರಿಗೆ ಮಾಡಬಾರದನ್ನು ಮಾಡಿದರೆ ಆಗಬಾರದು ಆಗುತ್ತೆ ಅನ್ನೋದು ಗೊತ್ತಿದ್ದು ಮಾಡ್ತಾರೋ, ಇಲ್ಲ ಅಂದರೆ ಗೊತ್ತಿಲ್ಲದೆ ಮಾಡ್ತಾರೋ, ಒಟ್ಟಿನಲ್ಲಿ ಅವರದ್ದೇ ಕಾಲಿನ ಮೇಲೆ ಕಲ್ಲು ಹಾಕಿಕೊಳ್ತಾ ಇರ್ತಾರೆ. ನಾವೇನೋ ಸಾಧನೆಯನ್ನು ಮಾಡ್ತಾ ಇದ್ದೀವಿ, ನಾವೇನೋ ದೊಡ್ಡವರು ಅಂತ ಅವರದ್ದೇ ಧರ್ಮದವರಿಗೆ ತೋರಿಸಿಕೊಳ್ಳೋಕೆ ಹೋಗ್ತಾರೆ. ಆದರೆ ಅದೆಲ್ಲ ಅವರಿಗೆ ಉಲ್ಟಾ ಹೊಡಿತಾ ಇದೆ. ಇಷ್ಟೆಲ್ಲ ಪೀಠಿಕೆ ಯಾಕೆ ಅಂತ ಅಂದರೆ ಸಂಬಾಲ್ನ ಜಾಮಾ ಮಸೀದಿಯ ಕತೆ ಇದು. ಈ sambhal ಮಸೀದಿಯ ಸರ್ವೆ ಮಾಡೋಕೆ ಹೋಗಿದ್ರು. ಆಗ ಕಲ್ಲು ತೂರಾಟ ಆಗಿತ್ತು, ಎಲ್ಲವೂ ನಮಗೆ ಗೊತ್ತೇ ಇದೆ. ಈಗ ಅದೇ ಸಂಬಾಲ್ನ ಜಾಮಾ ಮಸೀದಿಗೆ ರಂಜಾನ್ಗೆ ಸುಣ್ಣ ಬಣ್ಣ ಹೊಡೆಯೋ ಆಸೆ ಅಲ್ಲಿನ ಮುಸಲ್ಮಾನರಿಗೆ ಬಂದೇ ಬಿಡ್ತು. ಹೇಳಿ ಕೇಳಿ ರಂಜಾನ್ ತಿಂಗಳು, ಈಗಾಗಲೇ ರೋಜಾ ಬೇರೆ ಶುರು ಆಗಿದೆ. ಈ ಸಮಯದಲ್ಲಿ ಸುಣ್ಣ ಬಳಿದು ಬಿಟ್ಟರೆ ಮಸೀದಿಗೆ ನಾವೇ ದೊಡ್ಡವರಾಗ್ತೀವಿ ಅಂತ ಅಲ್ಲಿನ ಮುಸಲ್ಮಾನರಿಗೆ ಅನ್ನಿಸಿದೆ. ಅನಿಸಿದ ತಕ್ಷಣವೇ ಅದು ಆಗೋ ಕೆಲಸನ? ಖಂಡಿತ ಆಗಲ್ಲ. ಹಾಗಾದರೆ ಅಲ್ಲಿ ನಡೆದಿದ್ದೇನು? ಸುಣ್ಣವನ್ನು ಹಾಗಾದರೆ ಬಳದೆ ಬಿಟ್ರ? ಸುಣ್ಣ ಬಣ್ಣ ಹೊಡೆಯೋಕೆ ಇವರು ಹೋಗಿದ್ದೆಲ್ಲಿಗೆ? ಇವರ ಕಥೆ ಏನು? ಅದು ಮಸೀದಿ ಅನ್ನೋದನ್ನು ಕೋರ್ಟ್ ಹೇಳ್ತಾ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, uttarpradesh ದ ಸಂಬಾಲ್ನ ಶಾಹಿ ಜಾಮಾ ಮಸೀದಿಗೆ ಇದ್ದಕ್ಕಿದ್ದ ಹಾಗೆ ಮುಸಲ್ಮಾನರಿಗೆ ಸುಣ್ಣ ಬಣ್ಣವನ್ನು ಹೊಡಿಬೇಕು ಅನ್ನಿಸ್ಬಿಡ್ತು. ಅದು ರಂಜಾನ್ ಬೇರೆ ಬಂತಲ್ಲ, ಸುಣ್ಣ ಬಣ್ಣವನ್ನು ಹೊಡಿಬೇಕು, ಮಸೀದಿಯನ್ನು ಕ್ಲೀನ್ ಮಾಡಿಸಬೇಕು ಅಂತ ಅಲಹಾಬಾದ್ ಹೈಕೋರ್ಟ್ಗೆ ಹೋಗ್ತಾರೆ. ಅಲಹಾಬಾದ್ ಹೈಕೋರ್ಟ್ ಹೇಳುತ್ತೆ, ಇದಕ್ಕೂ ನಮಗೂ ಯಾವುದೇ ಸಂಬಂಧ ಇಲ್ಲ ರೀ, ಇದು ಪ್ರಾಚಿ ಇಲಾಖೆಯ ಸುಪರ್ದಿಗೆ ಬರುತ್ತೆ, ಹಾಗಾಗಿ ನಾವು ತೀರ್ಮಾನ ಮಾಡೋಕೆ ಆಗಲ್ಲ, ಪ್ರಾಚಿ ಇಲಾಖೆ ಇದರ ಸರ್ವೆ ಮಾಡಲಿ, ಅದಾದ ನಂತರ ನಾವು ತೀರ್ಮಾನ ತಗೋತೀವಿ ಅಂದರು. ಇದರ ಕುರಿತಾಗಿ ಪ್ರಾಚಿ ಇಲಾಖೆಗೆ ಅಲಹಾಬಾದ್ ಹೈಕೋರ್ಟ್ ನಿರ್ದೇಶನವನ್ನು ಕೂಡ ಕೊಡ್ತು. ಪ್ರಾಚಿ ಇಲಾಖೆಯವರು ಹೋದರು, ಹೋಗಿ ಪರಿಶೀಲನೆಯನ್ನು ಮಾಡಿದರು. ಪಾಪಿಗಳು ಕಾಯ್ತಾ ಇದ್ರು ಸುಣ್ಣ ಬಳಿಯೋಕೆ ಅಂತ. ಆದರೆ ಪ್ರಾಚಿ ಇಲಾಖೆ ನಿಮ್ಮ ಸುಣ್ಣ ಬಣ್ಣ ಯಾವುದು ಬೇಡ ಸ್ವಾಮಿ, ಬೇಕಾದರೆ ಬರೀ ಕಸ ಹೊಡ್ಕೊಳ್ಳಿ ಅಂತ ಹೇಳಿದರು. ಜೊತೆಗೆ ಕೋರ್ಟ್ಗೆ ಅಫಿಡವಿಟ್ ಸಲ್ಲಿಕೆಯನ್ನು ಕೂಡ ಪ್ರಾಚಿ ಇಲಾಖೆ ಸಲ್ಲಿಸುತ್ತೆ. ಇನ್ನು ಪ್ರಾಚಿ ಇಲಾಖೆ ಅಫಿಡವಿಟ್ ಸಲ್ಲಿಸಿದ ಮೇಲೆ ಅಲಹಾಬಾದ್ ಹೈಕೋರ್ಟ್ನ ನ್ಯಾಯಾಧೀಶರು ಹೇಳ್ತಾರೆ, ನೀವು ಸುಣ್ಣ ಬಣ್ಣ ಬಳಿಯೋ ಹಾಗಿಲ್ಲ, ಅದರ ಅಗತ್ಯ ಕೂಡ ಇಲ್ಲ, ಕೇವಲ ಕಸ ಹೊಡೆದು ಬೇಕಾದರೆ ಪ್ರಾರ್ಥನೆಯನ್ನು ಮಾಡಿ ಅಂತಾರೆ. ಈ sambhal ಮಸೀದಿಗೆ ಸಂಬಂಧಪಟ್ಟ ಹಾಗೆ ನವೆಂಬರ್ 19ನೇ ತಾರೀಕಿಂದ ಒಂದು ಕೇಸ್ ಪೆಂಡಿಂಗ್ ಇತ್ತು. ಜಸ್ಟಿಸ್ ಚಂದೂಟಿಯವರು ಮಸೀದಿಯ ಸರ್ವೆಗೆ ಅನುಮತಿಯನ್ನು ಕೊಟ್ಟಿದ್ರು. ಸರ್ವೆ ನಡೆಸೋಕೆ ಹೋದಾಗ ಕಲ್ಲು ತೂರಾಟ ಆಗುತ್ತೆ, ದೊಡ್ಡ ಗಲಭೆ ನಡೆಯುತ್ತೆ, 5 ಜನರ ಸಾವು ಕೂಡ ಆಗಿತ್ತು. ಅಲ್ಲಿನ ಸ್ಥಳೀಯರು ಉಪಯೋಗಿಸಿದ್ದ ಗುಂಡುಗಳನ್ನು ನೋಡಿದರೆ ಅವೆಲ್ಲ ಪಾಕಿಸ್ತಾನದಿಂದ ಬಂದಿದ್ವು. ನಂತರ ಅಲ್ಲಿದ್ದ ಮುಸ್ಲಿಮರ ನಟ್ಟು ಬೋಲ್ಟ್ಗಳು ಸ್ವಲ್ಪ ಲೂಸ್ ಆಗಿದ್ವು, ಅದನ್ನೆಲ್ಲ yogi adityanath ಟೈಟ್ ಕೂಡ ಮಾಡಿದ್ರು. ಜೊತೆಗೆ ಅಲ್ಲೇ ಒಂದು ಪೊಲೀಸ್ ಠಾಣೆಯನ್ನು ಕೂಡ ಓಪನ್ ಮಾಡಿದ್ರು. ಇದೆಲ್ಲ ನಡೀತಾ ಇದ್ರೆ ಆಗ ಅವಿವೇಕಿ ಅಖಿಲೇಶನ ಸೈಕಲ್ ಪಕ್ಷದ ನಾಯಕರು ಸಂಬಾಲ್ಗೆ ಬರ್ತಾರೆ. ಈ ಮಸೀದಿಯ ಜಾಗ waqfಗೆ ಸೇರಿದ್ದು ಅಂತ ನಕಲಿ ದಾಖಲೆಗಳನ್ನು ಹಿಡ್ಕೊಂಡು ಬರ್ತಾರೆ. ಎಲ್ಲದಕ್ಕೂ ಹೌದೌದು, ಇದು waqfಗೆ ಸೇರಿದ್ದು ಅನ್ನೋಕ್ಕೆ ಅಲ್ಲಿ ಇರೋದು siddaramaiah ಸರ್ಕಾರ ಅಲ್ವಲ್ಲ, yogi adityanath. ನಕಲಿ ದಾಖಲೆಗಳನ್ನು ನೋಡಿ ಸಮಾಜವಾದಿ ಪಕ್ಷದ ಎಲ್ಲರನ್ನ ಪಂಚರ್ ಮಾಡಿ ಒದ್ದು ಒಳಗೆ ಹಾಕ್ತಾರೆ. ಅಲ್ಲಿಗೆ ಪ್ರಕರಣ ನಿಂತಿತ್ತು. ಇದು ನಿಮಗೂ ಗೊತ್ತಿದೆ, ನನಗೂ ಗೊತ್ತಿದೆ.
ಈಗ ಅದೇ ಕೇಸ್ ಅಲಹಾಬಾದ್ ಹೈಕೋರ್ಟ್ನಲ್ಲಿ ಮತ್ತೆ ಓಪನ್ ಆಯಿತು. ವಿಚಾರಣೆ ಸಂದರ್ಭದಲ್ಲಿ ಒಂದು ಕರೆಕ್ಷನ್ ಅಪ್ಲಿಕೇಶನ್ ಹಾಕ್ತಾರೆ. ಈ ಅಪ್ಲಿಕೇಶನ್ ಹಾಕಿದವರು ಆ ಮಸೀದಿ ನೋಡಿಕೊಳ್ಳೋ ಇಂತಜಾಮ್ ಕಮಿಟಿಯವರು. ಈ ಮುಟ್ಟಾಳರ ಅಪ್ಲಿಕೇಶನ್ ನೋಡಿದರೆ ಬಾಯಲ್ಲಿ ನಗಬೇಕೋ ಇಲ್ಲ ಬೇರೆ ಕಡೆಯಿಂದ ನಗಬೇಕೋ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಗೆಳೆಯರೆ, ಅವರು ಹೇಳ್ತಾರೆ ನಮ್ಮ ಮಸೀದಿಗೆ ಜುಮ್ಮಾ ಮಸೀದಿ ಅಂತ ಕರಿಬೇಕೋ, ಜಾಮಾ ಮಸೀದಿ ಅಂತ ಕರಿಬೇಕೋ, ಇಲ್ಲಾಂದರೆ ಜಾಮಿಯಾ ಮಸೀದಿ ಅಂತ ಕರಿಬೇಕೋ ಅಂತ ಕರೆಕ್ಷನ್ ಅಪ್ಲಿಕೇಶನ್ನಲ್ಲಿ ನೀವೇ ಹೇಳಿ ಅಂತ ಕೋರ್ಟ್ಗೆ ಕೇಳ್ತಾರೆ. ಅಲ್ಲ ರೀ, ಅದನ್ನು ಏನಂತ ಕರಿಬೇಕು ಅಂತ ಈ ಬಡ್ಡಿ ಮಕ್ಕಳಿಗೆ ಗೊತ್ತಿಲ್ಲ. ಅದು ಯಾವ ಮಸೀದಿ ಅನ್ನೋ ಕ್ಲಾರಿಟಿ ಇಲ್ಲ. ಅದೇ ಗೊತ್ತಿಲ್ಲದ ಮೇಲೆ ಇದು ನಮ್ಮದೇ ಮಸೀದಿ ಅಂತ ಹೇಗ್ರಿ ಹೇಳ್ತಾರೆ? ಅಯ್ಯೋ ಕರ್ಮವೇ. ಆಗ ವಿಷ್ಣು ಶಂಕರ್ ಜೈನ್ ಅಬ್ಜೆಕ್ಷನ್ ಹಾಕ್ತಾರೆ, ಇದು ವಿವಾದಿತ ಕಟ್ಟಡ, ಇದನ್ನು ನಮ್ಮ ಕಕ್ಷಿದಾರರು ಹರಿಹರೇಶ್ವರ ದೇವಸ್ಥಾನ ಕಲ್ಕಿ ಅವತಾರ ಇದು ಅಂತ ಹೇಳ್ತಾ ಇದ್ದಾರೆ, ಹಾಗಾಗಿ ನಾವು ಕೋರ್ಟ್ಗೆ ಬಂದಿದ್ದೀವಿ. ಪ್ರತಿವಾದಿಗಳು ನೋಡಿದರೆ ಮಸೀದಿ ಅಂತ ಹೇಳ್ತಾ ಇದ್ದಾರೆ. ಹೀಗಿದ್ದಾಗ ಇದನ್ನು ಮಸೀದಿ ಅಂತಲೂ ಕರಿಬಾರ್ದು, ಮಂದಿರ ಅಂತಲೂ ಕರೆಯೋದು ಬೇಡ, ವಿವಾದಿತ ಕಟ್ಟಡ ಅಂತ ಬೇಕಾದರೆ ಕರ್ಕೊಳ್ಳಿ ಅಂತಾರೆ. ಆಗ ಜಸ್ಟಿಸ್ ರೋಹಿತ್ ರಂಜನ್ ಅಗರ್ವಾಲ್ ಹೇಳ್ತಾರೆ, ನೀವು ಹೇಳಿದ್ದು ಸರಿಯಾಗಿದೆ, ಇದು ಜಾಮಾ ಮಸೀದಿಯೂ ಅಲ್ಲ, ಜಾಮಿಯಾ ಮಸೀದಿಯೂ ಅಲ್ಲ, ಹಾಗಂತ ಕರೆಯೋದು ಬೇಡ, ಇದೊಂದು ವಿವಾದಿತ ಕಟ್ಟಡ ಅಂತ ಇನ್ಮುಂದೆ ಕರಿಬೇಕು ಅಂತಾರೆ. ಇರೋ ಎಲ್ಲ ದಾಖಲೆಗಳನ್ನು ತಿದ್ದುಪಡಿ ಮಾಡಿ ವಿವಾದಿತ ಕಟ್ಟಡ ಅಂತ ಮಾಡಿ ಅಂತಾರೆ. ಅಂದರೆ ನೋಡಿ, ಒಂದೇ ಒಂದು ಅಪ್ಲಿಕೇಶನ್ ಎಲ್ಲೆಲ್ಲಿ ಇದರ ದಾಖಲೆಗಳಿವೆಯೋ ಅಲ್ಲೆಲ್ಲವೂ ವಿವಾದಿತ ಕಟ್ಟಡ ಅಂತಲೇ ಈಗ ನಮೂದಾಗಬೇಕು. ಇಲ್ಲಿ ಹಿಂದೂಗಳಿಗೆ ಒಂದು ಹಂತದ ಗೆಲುವು ಸಿಕ್ಕ ಹಾಗೆ. ಕಾಶಿಯಲ್ಲಿ ಅದ್ಯಾವುದೋ ಜ್ಞಾನವ್ಯಾಪಿ ಮಸೀದಿ ಅಂತ ಕರೀತಾರೆ. ಆದರೆ ಜ್ಞಾನ ಅನ್ನೋದು ಯಾವುದರ ಪದ? ಇದು ಉರ್ದುವಿನಲ್ಲಿ ಬರೋಲ್ಲ ಅಂತ ಹುಡುಕ್ತಾ ಇದ್ರೆ ಅದು ಸಂಸ್ಕೃತದ ಒಂದು ಪದ. ಆ ಪದವನ್ನು ತಗೊಂಡು ಬಂದು ಮುಸಲ್ಮಾನರು ಎಲ್ಲಾದರೂ ಮಸೀದಿಗೆ ಇಡ್ತಾರೆ ಅಂದರೆ ಅದನ್ನು ಜ್ಞಾನವ್ಯಾಪಿ ಮಸೀದಿ ಅಂತ ಹೇಳ್ತಾ ಹೋದರೆ ಅಲ್ಲಿರೋ ಕಾಶಿ ವಿಶ್ವನಾಥನ ಕತೆ ಏನು ಹೇಳ್ರಿ? ಅದನ್ನು ಕೂಡ ವಿವಾದಿತ ಕಟ್ಟಡ ಅಂತ ಕರಿಬೇಕು. ಜೊತೆಗೆ ಅಯೋಧ್ಯೆಯ ಪ್ರಕರಣದಲ್ಲಿಯೂ ಇದೇ ರೀತಿಯ ಪ್ರಶ್ನೆಗಳು ಬಂದಿದ್ವು. ಆಗಲೂ ಕೂಡ ಕೋರ್ಟ್ ಎಲ್ಲಿಯೂ ಬಾಬ್ರಿ ಮಸೀದಿ ಅನ್ನೋ ಉಲ್ಲೇಖವನ್ನು ಮಾಡಲೇ ಇಲ್ಲ. ಅದನ್ನು ಕೂಡ ವಿವಾದಿತ ಜಾಗ ಅನ್ನೋ ಪ್ರಸ್ತಾಪಗಳು ಇದ್ವು ಅಷ್ಟೇ. ತೀರ್ಪನ್ನು ಕೊಟ್ಟ ನಂತರ ಶ್ರೀರಾಮನ ಜಾಗ ಅಂತ ಉಲ್ಲೇಖ ಆಯಿತು. ಈಗ ಸಂಬಾಲ್ನಲ್ಲಿರೋ 19 ಕೊಳೆಗಳನ್ನು ಜೀರ್ಣೋದ್ಧಾರವನ್ನು ಮಾಡೋಕೆ yogi adityanath ಮುಂದಾಗಿದ್ದಾರೆ. ಇದು 2027ರ ಚುನಾವಣೆಗೆ ದೊಡ್ಡ ವಿಷಯ ಕೂಡ ಆಗತ್ತೆ. ಸದ್ಯಕ್ಕೆ ಕೇಸ್ ಸುಪ್ರೀಂ ಕೋರ್ಟ್ನಲ್ಲಿದೆ. ಸುಪ್ರೀಂ ಕೋರ್ಟ್ ಕೂಡ ಈಗಾಗಲೇ ಒಂದು ಆದೇಶವನ್ನು ಕೊಟ್ಟಿದೆ. ಅದೇನಂದ್ರೆ, ಹೈಕೋರ್ಟ್ನಲ್ಲಿ ಯಾವ ಸಮೀಕ್ಷೆಗೆ ಅಡ್ವೊಕೇಟ್ ಕಮಿಷನರ್ ನೇಮಕಾತಿ ಮಾಡಿದ್ದನ್ನೇ ಜಾಮಿಯಾ ಇಂತಜಾಮಿಯಾ ಕಮಿಟಿ ಚಾಲೆಂಜ್ ಮಾಡಿತ್ತು. ಈ ಕಮಿಷನ್ ಅಪಾಯಿಂಟ್ ಮಾಡಿದ್ದೇ ತಪ್ಪು ಅಂತ. ಇದನ್ನು ಈಗ ಸುಪ್ರೀಂ ಕೋರ್ಟ್ ಎಲ್ಲವೂ ಸರಿ ಇದೆ ಅಂತ ಹೇಳಿದೆ. ಇನ್ನೂ ಒಂದು ಪ್ರಕರಣ ಸುಪ್ರೀಂ ಕೋರ್ಟ್ನಲ್ಲಿ ಬಂತು. ನಾಗರತ್ನ ಮತ್ತು ಜಸ್ಟಿಸ್ ಚಂದ್ರ ಶರ್ಮಾ ಅವರ ಬಳಿಗೆ ಮೊನ್ನೆ ಅಷ್ಟೇ ಬಂದಿತ್ತು. ಅದರ ಕತೆ ಕೇಳಿದರೆ ಏನಪ್ಪ ಇದು ಕರ್ಮ ಅನ್ಸುತ್ತೆ. ಅದೇನಂದ್ರೆ, ಯಾರಾದರೂ ಮೌಲ್ವಿ, ಮುಲ್ಲಾ, ಪಾಕಿಸ್ತಾನಿ ಅಂತ ಕರೆದ್ರೆ ಇದು ಧರ್ಮವನ್ನು ನಿಂದನೆ ಮಾಡಿದ ಹಾಗೆ ಅಂತ ಕೇಸನ್ನು ಒಬ್ಬ ವ್ಯಕ್ತಿ ಹಾಕ್ತಾನೆ. ಮಿಯಾ ಪಾಕಿಸ್ತಾನಿ ಅಂತ ಹರಿನಂದನ್ ಸಿಂಗ್ ಅನ್ನೋ ವ್ಯಕ್ತಿಯ ಮೇಲೆ ಕಾನೂನು ರೀತಿಯ ಕ್ರಮಕ್ಕೆ ನಿರ್ದೇಶನವನ್ನು ಕೊಡಿ ಅಂತ ಈತ ಸುಪ್ರೀಂ ಕೋರ್ಟ್ಗೆ ಹೋದವನು ಯಾರೋ ದೊಡ್ಡ ವ್ಯಕ್ತಿ ಅಲ್ಲ, ಕೇವಲ ಒಬ್ಬ ಕ್ಲರ್ಕ್. ಯೋಚನೆ ಮಾಡಿ, ಒಬ್ಬ ಕ್ಲರ್ಕ್ ಸುಪ್ರೀಂ ಕೋರ್ಟ್ಗೆ ಹೋಗೋದ್ರ ಹಿಂದೆ ಯಾರೆಲ್ಲ ಇರ್ತಾರೆ ಅಂತ. ಆಗ ನ್ಯಾಯಾಧೀಶರು ಹೇಳ್ತಾರೆ, ಒಬ್ಬ ವ್ಯಕ್ತಿಯನ್ನ ಮಿಯಾ ಅಂತ ಇಲ್ಲ ಅಂದ್ರೆ ಪಾಕಿಸ್ತಾನಿ ಅಂತ ಕರೆದ್ರೆ ಅದು ಧರ್ಮ ನಿಂದನೆ ಹೇಗೆ ಆಗತ್ತೆ? ಇದು ಧರ್ಮ ನಿಂದನೆ ಅಲ್ಲ, ಇದು ಯಾವುದೇ ರೀತಿಯ ಧರ್ಮದ ಅವಹೇಳನ ಕೂಡ ಅಲ್ಲ, ಇದಕ್ಕೆ ಕ್ರಿಮಿನಲ್ ಮೊಕದ್ದಮೆಯನ್ನ ಹಾಕೋಕೆ ಆಗಲ್ಲ ಅಂತಾರೆ. ಗೆಳೆಯರೆ, ಒಂದು ಬಾರಿ ಯೋಚನೆ ಮಾಡಿ. ಕರ್ನಾಟಕದಲ್ಲಿ ಒಬ್ಬ ನ್ಯಾಯಾಧೀಶರು ಗೋರಿಪಾಳ್ಯವನ್ನ ಪಾಕಿಸ್ತಾನದ ಥರ ಇದೆ ಅಂದಿದ್ದಕ್ಕೆ ಅವರ ಮೇಲೆ ದೊಡ್ಡ ಆರೋಪವನ್ನು ಹೊರಿಸಿ ಸುಪ್ರೀಂ ಕೋರ್ಟ್ಗೆ ಎಳೆದಿದ್ರು, ಜೊತೆಗೆ ಕ್ಷಮೆ ಯಾಚಿಸೋ ಹಾಗೆ ಮಾಡಿದ್ರು. ಇಲ್ಲಿ ನೋಡಿದರೆ ಒಬ್ಬ ವ್ಯಕ್ತಿಯನ್ನ ಪಾಕಿಸ್ತಾನ ಅಂತ ಕರೆಯೋದು ಅಪರಾಧ ಅಲ್ಲ ಅಂತ ಸುಪ್ರೀಂ ಕೋರ್ಟ್ ಹೇಳ್ತಾ ಇದೆ. ಅವರ ಮೇಲೆ ಕಾನೂನು ರೀತಿಯ ಕ್ರಮ ತಗೊಳ್ಳೋಕೆ ಆಗಲ್ಲ ಅಂತ ಈಗ ಸುಪ್ರೀಂ ಕೋರ್ಟ್ ತೀರ್ಪಿನಲ್ಲೇ ಹೇಳಿದೆ. ಹಾಗಾದರೆ ಇನ್ಮುಂದೆ ಪಾಕಿಸ್ತಾನಿ ಅಂತ ಇಲ್ಲಾಂದರೆ ಮಿಯಾ ಅಂತ ಕರೆದ್ರೆ ಅದು ಯಾವುದೇ ಕಾನೂನು ರೀತಿಯ ಅಪರಾಧ ಅಲ್ಲ. ಇದನ್ನು ಸುಪ್ರೀಂ ಕೋರ್ಟ್ ಈಗ ತೀರ್ಪಿನಲ್ಲಿ ಹೇಳಿದೆ. ಇದೆಲ್ಲದರ ಮಧ್ಯೆ ಅಯೋಧ್ಯೆ ಕಾಶಿಗೆ ಹೋದರೆ ದೇವಸ್ಥಾನಕ್ಕೆ ಹೋಗೋಕೆ 3 ಕಿಲೋಮೀಟರ್ ಮೊದಲೇ ಚಪ್ಪಲಿಯನ್ನು ಬಿಡಬೇಕು, ಮೊಬೈಲ್ಗಳನ್ನು ಇಟ್ಟು ಹೋಗಬೇಕು. ಇದನ್ನು ನಾವೆಲ್ಲರೂ ಬೈಕೊಂಡು ಓಡಾಡ್ತಾ ಇದ್ವಿ. ಭದ್ರತಾ ಸಿಬ್ಬಂದಿಯವರು ನಮಗೆ ಕಿರುಕುಳವನ್ನು ಒಂಥರ ಕೊಡ್ತಾ ಇದ್ದಾರೆ, ಅವರ ಕೆಲಸವನ್ನು ಮಾಡ್ತಿದ್ರು, ನಾವು ಬೈತಾ ಇದ್ವಿ. ಚಪ್ಪಲಿಗಳನ್ನು 3 ದಿನಗಳ ಹಿಂದೆ ಲೋಡ್ಗಟ್ಟಲೆ ತುಂಬಿಕೊಂಡು ಹೋಗಿದ್ರು. ಇದು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿತ್ತು. ಆದರೆ ಅದೇ ರಾಮ ಮಂದಿರಕ್ಕೆ ಅಬ್ದುಲ್ ರೆಹಮಾನ್ ಅನ್ನೋ ವ್ಯಕ್ತಿ ಕೈಯಲ್ಲಿ ಬಾಂಬುಗಳನ್ನು ಹಿಡ್ಕೊಂಡು ಬರ್ತಾನೆ. ಪೊಲೀಸರಿಗೆ ಅನುಮಾನ ಬಂದು ಹಿಡಿದು ಚೆಕ್ ಮಾಡ್ತಾರೆ. ಆಗ ಆ ವ್ಯಕ್ತಿ ಹೇಳ್ತಾನೆ, ನನಗೆ ಸುಪಾರಿ ಕೊಟ್ಟಿದ್ದಾರೆ, ಅದು ಕೂಡ ಫರೀದಾಬಾದ್ನಲ್ಲಿ ಅಂತ. ನನ್ನ ಹಿಂದೆ ದೊಡ್ಡದಾದ ಗ್ಯಾಂಗ್ ಇದೆ, ಅವರು ಎಲ್ಲ ವ್ಯವಸ್ಥೆಗಳನ್ನು ಮಾಡಿದ್ರು, ನಾನು ರಾಮ ಮಂದಿರವನ್ನು ಬ್ಲಾಸ್ಟ್ ಮಾಡೋಕ್ಕೆ ಬಂದಿದ್ದೆ ಅನ್ನೋದನ್ನು ತಪ್ಪೊಪ್ಪಿಗೆಯಲ್ಲಿ ಒಪ್ಪಿಕೊಂಡಿದ್ದಾನೆ. ಇದರ ಜೊತೆಗೆ ಸೋಮನಾಥದಲ್ಲೂ ಬ್ಲಾಸ್ಟ್ ಮಾಡೋಕ್ಕೆ ಸುಪಾರಿ ಕೊಟ್ಟಿದ್ದಾರೆ ಅನ್ನೋದನ್ನು ಹೇಳಿದ್ದಾನೆ. ಆದರೆ ಯೋಚನೆ ಮಾಡಿ, ಪ್ರತಿ ಕ್ಷಣ ಕೂಡ ಹಿಂದೂ ಶ್ರದ್ಧಾ ಕೇಂದ್ರಗಳ ಮೇಲೆ ದಾಳಿ ಮಾಡೋಕ್ಕೆ ಕಾಯ್ತಾ ಇರ್ತಾರೆ. ಅದೇ ಯಾವುದಾದ್ರೂ ಮಸೀದಿಯ ಮೇಲೆ ಇಂತಹ ಕೃತ್ಯಗಳನ್ನು ನಡೆಸೋಕೆ ಎಲ್ಲಾದರೂ ಸುಪಾರಿ ಪ್ಲಾನ್ಗಳು ಇಂಥದ್ದನ್ನು ಕೇಳಿದ್ದೀರಾ? ಖಂಡಿತ ಕೇಳಿರಲ್ಲ. ಒಟ್ಟಿನಲ್ಲಿ ಭಾರತದಲ್ಲಿ ಏನೇ ತೊಂದರೆ ಆದರೂ ಅದು ಕೇವಲ ಬಹುಸಂಖ್ಯಾತ ಹಿಂದೂಗಳಿಗೆ, ಅವರ ದೇವಸ್ಥಾನಗಳಿಗೆ, ಅವರ ಶ್ರದ್ಧಾ ಕೇಂದ್ರಗಳಿಗೆ ಮಾತ್ರ. ಇದೆಲ್ಲ ನೋಡ್ತಾ ಇದ್ರೆ ಇಲ್ಲಿ ಬಹುಸಂಖ್ಯಾತರು ಯಾರು ಅನ್ನೋ ಅನುಮಾನ ಯಾವಾಗಲೂ ಕಾಡ್ತಾ ಇರುತ್ತೆ. ಇದು ಗೆಳೆಯರೆ, ಸಂಬಾಲ್ನ ಮಸೀದಿಗೆ ಸುಣ್ಣ ಬಣ್ಣಕ್ಕೆ ಕುರಿತಾದಂತಹ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.